ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಎಂದಿನಂತೆ ಮತ್ತೆ ಇನ್ನೊಂದು ಕಗ್ಗವನ್ನ ಆ, ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ಲಿಕ್ಕೆ ಆ ಬಂದಿನ್ರಿ ಇವತ್ತು. ಆ ಕಗ್ಗ ಆ ಕಗ್ ಈ ಕಗ್ಗದ ಮುಖಾಂತರ ಡಿ ವಿ ಜಿ ಅವ್ರು ಏನ್ ಹೇಳಲಿಕ್ಕೆ ಹೊಂಟಾರ್ರಿ ನಮ್ಗೆಲ್ಲರಿಗೂ ಅಂದ್ರೆ, ದೇವರನ್ನ ನಂಬಿದ್ರೆ ಹೆಂಗ ನಂಬಕು ಅಂದ್ರೆ, ಮನುಷ್ಯರೆಲ್ಲರೂ ನಾವು ಹೆಂಗಂದ್ರಿ, ದೇವರನ್ನ ನಂಬಿದಂಗೂ ಇರ್ತೀವಿ, ನಂಬಲಾರ್ದಂಗೂ ಇರ್ತೀವಿ. ಅಂದ್ರೆ ಒಂಥರ ಇಬ್ಬಗೆಯ ನೀತಿ ನಮ್ದು. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಗ್ವಾಡಿ ಅಡ್ಡ ಗ್ವಾಡಿ ಮೇಲೆ ದೀಪ ಇಟ್ಟಂಗ ಅಂತಾರ್ರಿ ನಮ್ಮ ಉತ್ತರ ಕರ್ನಾಟಕದಾಗ. ಅಡ್ಡ ಗ್ವಾಡಿ ಮೇಲೆ ದೀಪ ಇಟ್ಟಂಗ ನಾವು ಆ ಕಡೆನೂ ಇರಂಗಿಲ್ಲ, ಈ ಕಡೆನೂ ಇರಂಗಿಲ್ಲ. ಪೂರ್ತಿ ಆ ಆ ದಂಡಿಗೂ ದಾಟಿ ಹೋಗಂಗಿಲ್ಲ, ಈ ದಂಡಿ ನಾವು ಗ್ವಾಡಿ ಮೇಲೆ ನಿಂತು ನೋಡ್ಕೋತ ಕೂತಿರ್ತೀವಿ. ಹಂಗ ಗ್ವಾಡಿ ಮೇಲೆ ನಿಂತು ನೋಡೋ ಕೆಲಸ ಮಾಡಬಾರ್ದು. ನಮ್ ಪೂರ್ತಿಯಾಗಿ ನಂಬು ಅಥವಾ ಪೂರ್ತಿಯಾಗಿ ಬಿಡು, ಎರಡರೊಳಗೆ ಒಂದನ್ನ ಯಾವ್ದಾದ್ರೂ ಮನುಷ್ಯ ಆಯ್ದುಕೋ, ನೀನು ಮನುಷ್ಯರು ಆಯ್ದುಕೊಳ್ಬೇಕು ಅಂತಂದು ಹೇಳಿ ಡಿ ವಿ ಜಿ ಅವರು ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ನೋಡ್ರಿ, ಡಿ ವಿ ಜಿ ಅವರು ಯಾವ ವಿಷಯವನ್ನು ಮಂಕುತಿಮ್ಮನ ಕಗ್ಗದೊಳಗೆ ಬಿಟ್ಟಿಲ್ರಿ. ಎಲ್ಲಾ ವಿಷಯಗಳನ್ನು, ಜೀವನಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ವಿಷಯಗಳನ್ನು ಅವ್ರು ಹೇಳಿರೋದ್ರಿಂದನೇ ಮಂಕುತಿಮ್ಮನ ಕಗ್ಗಕ್ಕೆ ಕನ್ನಡದ ಭಗವದ್ಗೀತೆ ಅಂತ ಕರೆದಾರ್ರಿ. ಸಾಕು ಇಷ್ಟು ಪೀಠಿಕೆ. ಈ ಈಗ ಕಗ್ಗವನ್ನು ನೋಡೋಣ್ರಿ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿರುವಿಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ಈ ಕಗ್ಗದೊಳಗೆ ನನಗಿಷ್ಟವಾದಂತಹ ಸಾಲು ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ನೋಡ್ರಿ, ಎಂಥ ಅದ್ಭುತವಾದಂತಹ ಕಗ್ಗರಿ ಇದು. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ ಅಂದ್ರೆ, ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ಈ ಒಂದು ತಂದೆ ಮಗನ ಆ ಕುರಿತಾಗಿ ಡಿ ವಿ ಜಿ ಅವರು ಇದ್ರೊಳಗೆ ಹೇಳಲಿಕತ್ತಾರ್ರಿ. ಅಂದ್ರೆ ದೇವರನ್ನ ನಂಬಿದಂತಹ ಆ ನಮ್ ದೇವರನ್ನ ನಂಬಿದವರೊಬ್ರು, ನಂಬದೇ ಇರದವರೊಬ್ರು, ಅವ್ರ ತಂದೆ ಮಗ, ಅವ್ರು ಯಾರು ಅಂತ ಹೇಳಲಿಕತ್ತಾರ. ನಮ್ ನಂಬದಿರ್ದನು ತಂದೆ ಯಾರ್ರಿ? ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು. ಹಿರಣ್ಯಕಶಿಪು ಯಾವತ್ತೂ ದೇವರನ್ನ ನಂಬಿರಂಗಿಲ್ಲ. ನಂಬಿದನು ಪ್ರಹ್ಲಾದ. ಪ್ರಹ್ಲಾದ ದೇವರನ್ನ ನಂಬಿರ್ತಾನ್ರಿ, ಅಚಲವಾಗಿ ನಂಬಿರ್ತಾನ. ವಿಷ್ಣುವನ್ನ, ಶ್ರೀಹರಿಯನ್ನ, ದೇವರ ಅಸ್ತಿತ್ವವನ್ನ ಸಂಪೂರ್ಣವಾಗಿ ನಂಬಿರ್ತಾನ. ಎಲ್ಲಾ ಇಡೀ ಜಗತ್ತಿನ ಅಸ್ತಿತ್ವಕ್ಕೂ ದೇವರೇ ಕಾರಣ, ಹರಿಯೇ ಕಾರಣ, ನಾರಾಯಣನೇ ಕಾರಣ ಅಂತಂದೇಳಿ ದೇವರನ್ನ ಸಂಪೂರ್ಣವಾಗಿ ಪ್ರಹ್ಲಾದ ನಂಬಿದ್ರೆ, ನಂಬದಿರ್ದನು ತಂದೆ ಹಿರಣ್ಯಕಶಿಪು ಎಂದೂ ದೇವರ ಬಗ್ಗೆ ವಿಶ್ವಾಸ ಇಟ್ಟವನಲ್ಲ. ಹ ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿರುವಿಬ್ಬಂದಿ ನೀನು. ನಮ್ ನೋಡ್ರಿ, ಪದಗಳ ಚಮತ್ಕಾರ, ಕನ್ನಡ ಭಾಷೆ ಎಷ್ಟು ಸೊಗಸಾಗ್ಯದ, ಎಷ್ಟು ಸುಂದರವಾಗ್ಯದ ಅಂತಂದ್ರ ಇಂಥ ಕೃತಿಗಳನ್ನು ಓದಿದಾಗ ನಮ್ಗೆ ಅರ್ಥ ಆಗ್ತದ್ರಿ. ನಂಬಿಯುಂ ನಂಬದಿರುವಿಬ್ಬಂದಿ ನೀನು. ನೋಡ್ರಿ, ಪದಗಳನ್ನ ಹೆಂಗ ಬಳಸ್ಯಾರ. ನಂಬಿಕೆ ಅನ್ನುವಂಥ ಒಂದು ಪದನ ಬೇರೆ ಬೇರೆ ರೂಪಾಂತರ ಮಾಡಿ ಅದನ್ನ ಅದ್ಭುತವಾಗಿ ಶಬ್ದ ಚಮತ್ಕಾರವನ್ನ ಕೊಟ್ಟಾರ ಡಿ ವಿ ಜಿ ಅವರು. ನಂಬಿಯುಂ ನಂಬದಿರುವಿಬ್ಬಂದಿ ನೀನು ಅಂದ್ರೆ ನಂಬಿಯೂ ಕೂಡ ನಂಬದೇನೂ ಇರ್ ಇರುವಂತಹ ಇಬ್ಬಂದಿ ನೀನು. ಅಂದ್ರೆ ಆ ಇಬ್ಬಗೆಯ ನೀತಿಯನ್ನ ಅನುಸರಿಸ್ಲಿಕತ್ತಿ. ನಂಬ್ಕೊಂಡಿಯ, ಆದ್ರೆ ನಂಬ್ಕೊಂಡಂಗ ಇಲ್ಲೂ ಇಲ್ಲ. ಅಂದ್ರೆ ನಂಬಿಕೆನೂ ಅದ, ಅಪನಂಬಿಕೆನೂ ಅದ. ಅಂದ್ರೆ ಮನುಷ್ಯರಿಗೆ ದೇವ್ರನ್ನ ನಂಬಕು ಅಥವಾ ದೇವ್ರನ್ನ ನಂಬಲಾರ್ದಂಗಿರ್ಬೇಕು ಅನ್ನೋದೇ ಇನ್ನೂ ಗೊತ್ತಾಗೋಲ್ತ್ರಿ. ಕೆಲವೊಂದ್ಸಲ ನಂಬ್ತಾರ, ಕೆಲವೊಂದ್ಸಲ ನಂಬಂಗಿಲ್ಲ. ಆ ಥರ ಇಬ್ಬಗೆಯ ನೀತಿ ಅಂದ್ರೆ ಮನುಷ್ಯನ ಇಬ್ಬಗೆಯ ನೀತಿ ಎದಕ್ ಬರ್ತದಂದ್ರಿ, ಎಲ್ಲ ನಮಗ್ ಹೆಂಗ್ ಬೇಕೋ ಜೀವನದೊಳಗ ಹಂಗಾದ್ರೆ ನಾವು ದೇವ್ರನ್ನ ನಂಬ್ತೀವ್ರಿ. ನಮಗೇನ್ ಬೇಕೋ ಜೀವನದೊಳಗ ಅದ್ ಆಗ್ಲಿಲ್ಲ ಅಂತಂದ್ರ ನಾವು ದೇವ್ರನ್ನ ನಂಬಂಗಿಲ್ಲ. ಆಮೇಲೆ ನಮ್ದೆಲ್ಲ ಮನುಷ್ಯರ ದೇವರ ಮನುಷ್ಯರಿಗೆ ದೇವರ ಕುರಿತಾದಂತಹ ನಂಬಿಕೆ ಅಪನಂಬಿಕೆಗಳ ಹೆಂಗಂದ್ರಿ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋರು ನಾವು ಅಷ್ಟ. ಸಂಕಟ ಬಂತು, ಕಷ್ಟ ಬಂತು, ಆಗ ವೆಂಕಟರಮಣ ಬೇಕು, ಆಗ ದೇವ್ರು ಬೇಕು. ಅದಿಲ್ಲ ಅಂತಂದ್ರೆ ನಮ್ಗೆ ಯಾರಿಗೂ ದೇವ್ರು ಬೇಡ, ಆ ಥರದವ್ರು. ಆಮೇಲೆ ಮನುಷ್ಯನ ಭಕ್ತಿ ಸ್ವಾರ್ಥದ ಭಕ್ತಿ. ನಮ್ ಭಕ್ತಿ ಎಲ್ಲ ಎದಕ್ ಸೀಮಿತ ರೀ? ನಮಗೇನೂ ತೊಂದರೆ ಆಗ್ಬಾರ್ದು, ನಮ್ಮ ಆರೋಗ್ಯ ಚಲೋ ಇರ್ಬೇಕು, ನಮಗ್ ಚಲೋ ರೊಕ್ಕ ಬರ್ಬೇಕು, ನಮಗ್ ಆಸ್ತಿ ಆಗ್ಬೇಕು, ನಾವೇನೇನ್ ಅನ್ಕೊಂಡಿವಿ ಅದೆಲ್ಲ ಆಗ್ಬೇಕು. ಇದು ನಮ್ ಭಕ್ತಿ ಹೊರತಾಗಿ ನಮಗೆ ಇದನ್ನೆಲ್ಲಾ ಮೀರಿದಂತಹ ಒಂದು ಭಕ್ತಿ ಅಂದ್ರೆ ಬರೀ ಆತ್ಮ ಸಂತೋಷವನ್ನ ನಮಗ್ ಕೊಡು, ನಮಗ ಆತ್ಮ ಸಂತೋಷವನ್ನ ಕೊಡು, ತೃಪ್ತಿಯನ್ನ ದಯಪಾಲಿಸು, ನಮ್ಮ ಮನಸ್ಸಿನೊಳಗ ಭಗವಂತ ನೀನು ಸದಾಕಾಲ ನೆಲೆ ನಿಲ್ಲು, ಈ ತರದ ಭಕ್ತಿ ನಮ್ದಲ್ರಿ. ಹಂಗಾಗಿ ಈ ಒಂದು ಸ್ವಾರ್ಥದ ಭಕ್ತಿ ನಮ್ಮಲ್ಲಿರೋದ್ರಿಂದನೇ ನಮಗ ಕೆಲವೊಂದ್ಸಲ ನಂಬ್ತೀವಿ, ಕೆಲವೊಂದ್ಸಲ ನಂಬಲಾರ್ದಂಗಿರ್ತೀವಿ. ಕಂಬದಿನೋ, ಮುಂದಿನ ಸಾಲು, ಕಂಬದಿನೋ ಬಿಂಬದಿನೋ ಮೋಕ್ಷವರಿಂಗಾಯ್ತು. ಅಂದ್ರೆ ಒಬ್ರು ನಂಬ್ಯಾರ, ಪೂರ್ತಿಯಾಗಿ ನಂಬ್ಕೊಂಡ್ಬಿಟ್ರ. ಯಾರು ಪೂರ್ತಿಯಾಗಿ ನಂಬಿದವನು ಪ್ರಹ್ಲಾದ. ನಂಬದೇ ಇರುವವನು, ದೇವ್ರು ಇಲ್ವೇ ಇಲ್ಲ, ನಾನೇ ದೇವ್ರು, ನನಗೆ ಯಾವ ದೇವರೊಳಗೂ ವಿಶ್ವಾಸ ಇಲ್ಲ ಅಂತಂದವನು ಹಿರಣ್ಯಕಶಿಪು. ಕಂಬದಿನೋ ಬಿಂಬದಿನೋ ಮೋಕ್ಷವರಿಂಗಾಯ್ತು ಅಂದ್ರೆ ಇಬ್ರಿಗೂ ಮೋಕ್ಷ ಸಿಕ್ತ್ರಿ. ಮೋಕ್ಷ ಅಂದ್ರೆ ಏನ್ರಿ? ಬಂಧನವಿಲ್ಲದ ಒಂದು ಸ್ಥಿತಿ, ಎಲ್ಲಾ ಬಂಧನಗಳನ್ನು ಮೀರಿದಂತಹ ಒಂದು ಸ್ಥಿತಿನೇ ಮೋಕ್ಷ. ಆ ತರಹದ ಮೋಕ್ಷ ಇಬ್ರಿಗೂ ಸಿಕ್ತು. ಹಿರಣ್ಯಕಶಿಪುಗೂ ಮೋಕ್ಷ ಸಿಕ್ತು. ಅವ್ನು ನಂಬ ದೇವ್ರನ್ನ ನಂಬಲಿಲ್ಲ ಅಂದ್ರೂ ಹಿರಣ್ಯಕಶಿಪುಗೂ ಮೋಕ್ಷ ಸಿಕ್ತು. ಹೆಂಗ್ ಸಿಕ್ತ್ರಿ? ಕಂಬದಿನೋ ಅಂದ್ರೆ ಕಂಬದಿಂದ ನರಹರಿ ನಾರಾಯಣ ಪ್ರತ್ಯಕ್ಷನಾಗಿ, ವಿಷ್ಣು ಪ್ರತ್ಯಕ್ಷನಾಗಿ ಆ ಅವನಿಗೆ ಮೋಕ್ಷ ಕೊಟ್ಟ. ಯಾರಿಗೆ? ಹಿರಣ್ಯಕಶಿಪುವಿಗೆ ಮೋಕ್ಷ ಕೊಟ್ಟರಿ. ಆಮೇಲೆ ಬಿಂಬದಿನೋ ಅಂದ್ರೆ ಬಿಂಬದಿಂದ ಅಂದ್ರೆ ದರ್ಶನ, ಆ ದರ್ಶನದಿಂದ ಅಂದ್ರೆ ನಾರಾಯಣನ ದರ್ಶನ ಆಗಿ, ಆ ವಿಷ್ಣುವಿನ ದರ್ಶನವಾಗಿ ಆ ಪ್ರಹ್ಲಾದನಿಗೂ ಕೂಡ ಮೋಕ್ಷ ಸಿಕ್ತ್ರಿ. ಅಂದ್ರೆ ಇಬ್ಬರಿಗೂ, ನಂಬಿದವರಿಗೂ ಮೋಕ್ಷ ಸಿಕ್ತು, ನಂಬದೇ ಇರ್ ಇದ್ದವನಿಗೂ ಸಂಪೂರ್ಣವಾಗಿ ಮೋಕ್ಷ ಸಿಕ್ತು. ಅಂದ್ರೆ ಯಾವ್ದಾದ್ರೂ ನಾವು ಒಂದನ್ನ ನೆಚ್ಕೋಬೇಕ್ರಿ. ಒಂದು ಸಂಪೂರ್ಣವಾಗಿ ದೇವರನ್ನ ನಂಬಬೇಕು ಅಥವಾ ಸಂಪೂರ್ಣವಾಗಿ ದೇವರನ್ನ ನಂಬಲಾರ್ದಂಗಿರ್ಬೇಕು. ನಾವ್ ಹೆಂಗಂದ್ರ ನಮಗ್ ಬೇಕಾದಾಗ ನಂಬೋದು, ನಮಗ್ ಬೇಡಾದಾಗ ಬಿಟ್ಟು ಬಿಡೋದು. ಇದು ಆ ಮನುಷ್ಯರ ಸಹಜ ಗುಣ ಅಂತ ಡಿ ವಿ ಜಿ ಅವರು ಇಲ್ಲಿ ನಮಗೆಲ್ಲರಿಗೂ ನಮ್ಮ ದೇವರ ನಂಬಿಕೆಯ ಬಗ್ಗೆ ಚಾಟಿ ಬೀಸ್ಯಾರ. ನಮಗೆಲ್ಲರಿಗೂ ಆ ಅರ್ಥವಾಗುವ ರೀತಿ ಒಳಗ ನಮಗೆಲ್ಲರಿಗೂ ಬುದ್ಧಿ ಮಾತು ಹೇಳ್ಯಾರ. ದೇವರಂದ್ರೆ ಏನು, ದೇವರನ್ನ ನಾವು ಯಾವ ರೀತಿಯಾಗಿ ನಂಬಬೇಕಂತಂದ ಹೇಳಿ. ಕಡೆಯ ಸಾಲು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ಇದಂತೂ ಖಂಡಿತವಾಗ್ಲೂ ನಮಗೆಲ್ಲರಿಗೂ ಚಾಟಿ ಏಟೆ ಇದು, ಇದ್ರೊಳಗೆ ದೂಸರಾ ಮಾತೇ ಇಲ್ಲ.
ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂದ್ರೆ ಮನುಷ್ಯರೆಲ್ಲಾರು ಹೆಂಗಂದ್ರೆ ಸಿಂಬಳದಿ ನೊಣ ನೀನು, ಯಾವ್ದೋ ಒಂದ್ ನೊಣ ಮೂಗ್ನ್ಯಾಗ ಹೋಗತ್ತಂದ್ರೆ ಸಿಂಬಳದ ಸಿಗಾಕೊಂಡ್ಬಿಡ್ತದ, ಅದು ಒಳಗ್ ಮೂಗ್ ಒಳಗ್ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ, ಮೂಗಿಂದ ಒಳಗ್ ಬ ಹೊರಗ್ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಸಿಂಬಳ ಅಂದ್ರೆ ಒಂಥರ ಜೇಡರ ಬಲೆ ಇದ್ದಂಗ ಅದು, ಒಳಗೂ ಹೋಗಂಗಿಲ್ಲ ಹೊರಗೂ ಬರಂಗಿಲ್ಲ. ಆ ತರ ಆ ತರಹದ ಒಂದು ಸ್ಥಿತಿ ನಿಂದು. ನೀನು ಪೂರ್ತಿಯಾಗಿ ದೇವರನ್ನ ನಂಬೂ ಇಲ್ಲ, ಈ ಕಡೆ ಪೂರ್ತಿಯಾಗಿ ಅಪನಂಬಿಕೆ, ನಾನ್ ನಂಬೋದೇ ಇಲ್ಲಪ್ಪ ದೇವ್ರ, ನಾನ್ ನನಗೆ ದೇವರೊಳಗ ನಂಬಿಕೆ ಇಲ್ಲ ಅಂತನೂ ಇಲ್ಲ, ಪೂರ್ತಿ ನಂಬಿಕೆ ಅದಂತನೂ ಇಲ್ಲ. ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಭಾರಿ ಅದ್ಭುತವಾಗಿ ಹೇಳ್ಯಾರ್ರಿ. ಹಂಗಾಗಿ ದೇವರನ್ನ ನಮ್ಮ ಸ್ವಾರ್ಥದ ಭಕ್ತಿಯಿಂದ, ಸ್ವಾರ್ಥದ ಭಕ್ತಿಯನ್ನ ಬಿಟ್ಟು ಪರಮಾತ್ಮ ಇದ್ದಾನೆ ಅಂತಂದು ಹೇಳಿ ಸಂಪೂರ್ಣವಾಗಿ ಅಚಲವಾದ, ಆಮೇಲೆ ಆ ಅಚ- ಅಚಲವಾದ ಭಕ್ತಿ ಮತ್ತು ನಂಬಿಕೆಯನ್ನ ದೇವರ ಮೇಲೆ ಇಡೋಣ. ಎಲ್ಲ ಒಳ್ಳೇದಾಗೇ ಆಗ್ತದ ನಮಗ, ದೇವ್ರು ಖಂಡಿತವಾಗ್ಲೂ ಇದ್ದಾನ, ದೇವ್ರು ನಮಗ್ ಒಳ್ಳೇದ್ ಮಾಡ್ತಾನ ಅಂತ ಅನ್ಕೋಣ. ಅದು ಒಳ್ಳೇದ್ ಮಾಡೋದು ಅನ್ನೋದು ಬರೀ ನಮ್ಮ ಸ್ವಾರ್ಥಕ್ಕಾಗಿ ಅಥವಾ ನಮ್ದು ಯಾವ್ದೋ ಕೆಲಸ ಆಗ್ಬೇಕಾಗಿ ಅಂತಲ್ರಿ. ಸದಾಕಾಲ ನಮ್ಮ ಮನಸ್ಸಿನೊಳಗೆ ದೇವ್ರು ನೆಲೆಸ್ಲಿ, ಸದಾಕಾಲ ಎಲ್ಲರಲ್ಲೂ ಪ್ರೀತಿ, ಶಾಂತಿ, ಆನಂದ ಮತ್ತು ಸದ್ಭಾವನೆ ಎಲ್ಲರಲ್ಲೂ ಇರ್ಲಿ, ಜಗತ್ತಿನ ಎಲ್ಲರಲ್ಲೂ ಈ ಗುಣಗಳನ್ನು ನೆಲೆಸ್ಲಿ ಅನ್ನೋ ದೃಷ್ಟಿಯಿಂದ ನಾವು ದೇವರನ್ನ ನೆನೆಸೋಣ ಹೊರತಾಗಿ ಯಾವುದೇ ಸ್ವಾರ್ಥದ ಭಕ್ತಿ ಬೇಡ ಅಂತಂದು ಹೇಳಿ ಡಿ ವಿ ಜಿ ಅವರು ಈ ಕಗ್ಗದ ಮುಖಾಂತರ ಹೇಳಲಿಕತ್ತಾರ್ರಿ. ಇನ್ನೂ ಬೇರೆ ದೃಷ್ಟಿ ಒಳಗೆ ಈ ಕಗ್ಗವನ್ನ ಅರ್ಥೈಸುವ ಮಾರ್ಗಗಳು ನಿಮಗ್ ಗೊತ್ತಿದ್ರೆ, ಬೇರೆ ದೃಷ್ಟಿಕೋನಗಳು ನಿಮಗೆ ಇದ್ದಲ್ಲಿ ಈ ಕಗ್ಗದ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಇನ್ನೊಂದು ಕಗ್ಗದೊಂದಿಗೆ ನಾಳೆ ಸಿಗ್ತೀನಿ ರೀ. ಧನ್ಯವಾದಗಳು.